Hello guys, welcome to Harshi's Vlogs.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಮ್ಮ ಒಂಜಿ ಕುಕ್ಕಿಂಗ್ ವಿಡಿಯೋ ಮಂತೊಂದುಲ್ಲ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ದಾದಾ K T T K T T ಮಂತೊಂದುಲ್ಲ.
K T.
So ಮಸ್ತ್ ಜನಕ್ಕೆ ಗೊತ್ತಿಪ್ಪು, ಗೊತ್ತಿಜ್ಜನಕ್ಲು ನಮ್ಮನೊಟ್ಟಿಗೆ ನಿಕ್ಲ ಟ್ರೈ ಮನ್ಪುಲೆ ಬಲೆ.
ಬನ್ನಿ ಜನರೇ, ವಿಡಿಯೋ ಸ್ಟಾರ್ಟ್ ಮಾಡುವ.
ಗಾಯ್ಸ್, ನಮ್ಮನ ಪಾರ್ತನ ಪರಾಟ ರೆಡಿ ಆವೊಂದುಂಡು.
ಓ ಮಾಗು ಟುರುಲಾವ್.
ಚಿಕ್ಕ ವಯಸ್ಸಲ್ಲಿ ಕಿಯಾ ಕಿಯಾ ಅಂತ ಹತ್ಕೊಂಡು ಓಡಾಡ್ತಿದ್ದ ಶಾಲಾ ಬಾಲಿಕೆನೋ ಈ ಶಿಲಾ ಬಾಲಿಕೆ.
ನಮ್ಮನೊಟ್ಟಿಗೆ ನಮ್ಮನ್ನ ಕುಕ್ಕಿಂಗ್ ಎಕ್ಸ್ಪರ್ಟ್ ಉಳ್ಳೇರು ಕುಂಬೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸೊ ಅರೆಟ ಇಂಚ ಮನ್ಪುನೆ ನಮಕ್ ಅಂತ ತಿಳ್ಕೊಳ್ಳೋಣ.
ಬನ್ನಿ, ನಮ್ಮ ವಿಡಿಯೋ ಸ್ಟಾರ್ಟ್ ಮಾಡ್ಬೋಣ.
ಅವ್ನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಸೊ ಫಸ್ಟ್ ದಾದ ಅನ್ಪೋಡು?
ಪಾತ್ರೆ ನೋಡಿ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಬುಕ್ಕ ನೆಕ್ಸ್ಟ್?
ಬೊಕ ಸ್ಟವ್ ಆನ್ ಅನ್ಕೊಡು. ಅಂತದ್ದು ಪೇರು ಪೇರು ನಮ್ಮ.
ದಾದ ನೆಕ್ಸ್ಟ್?
ಕನ್ನ ಕನ್ನ ಬ್ಲ್ಯಾಕ್ ಒಂದು ಒಂದು ಅನ್ಕೊಂಡೆ.
ದಾದನ್ನೆ?
ಪೊಡಿ ಬೈಪಾನೆ, ಚಾ ಪೊಡಿ.
ಚಾ ಪೊಡಿ, ಓಕೆ. ಏತ್ ಚಾ ಪೊಡಿ ಪಾಡೊಡು?
ಸ್ಟ್ರಾಂಗ್ ಆವಡು.
ಓಕೆ.
ಮೂಜಿ.
ಮೂಜಿ.
ಬೊಕ ಸಕ್ಕರೆ.
ಪೇರ್ ಕೊತ್ತೊಂದುಂಡು.
ಸಕ್ಕರೆ ಪೇರು ಪಾಡೊಡು.
ಹ್ಞೂ. Prapthi ಇರ್ ಏತ್ ವರ್ಷ ಆಡ್ತಂದು ಮಂತ ಮಂತೊಂದುಲ್ಲರ್?
ಎನ್ನ ಇರುವ ವರ್ಷ.
ಇರು ವರ್ಷ ಅರ್ಥ ಎಕ್ಸ್ಪೀರಿಯನ್ಸ್ ಉಂಡು, ಓಕೆ.
Oh my God!
Okay.
ಎನ್ನ ಗೂಡಂಗಡಿಲ ಉಂಡು.
ಗುಡ್ಡಂಗಡಿ ಓಳು ಗುಡ್ಡಂಗಡಿ ಲೈನಿ ಮಿತ್ತು, ಓಕೆ.
ನಿಮ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡಿ, ಎಲ್ಲ ಕಡೆ ಅಂಟಿಸ್ಬಿಡ್ತೀವಿ.
ಫೇಮಸ್ ಉಳ್ಳಾರ ತೇರು ಮಸ್ತ್ ಅವೆ ಪುದರ್ ಕೇಂಡೇನು ಮಸ್ತ್ ಜಾಗಟ್.
ಫೇಮಸ್.
No comments, no comments.
ಉಂದು ರೆಡಿ ಆಂಡ್.
ಓಕೆ, ಹ್ಞೂ.
ಉಂದು ಗಳಗಳ ಉಂಡು.
ಗಳ ಗಳ, ಓಕೆ.
ಸೊ ನೆಕ್ ಮಸ್ತ್ ವೆಯ್ಟ್ ಮನ್ಪೊಡು.
ಈ ವಿಡಿಯೋ ತೂಪುನಕ್ಲಿಗಿರ್ದಲ್ಲ ಪನೋಡೊಂದು ಎಂತದುಲ್ಲಾರ?
ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ.
No way.
ಆ ವಿಚಾರ ಚರ್ಚೆನೇ ಆಗಿಲ್ಲ.
ಇಲ್ಲ, ಚಾನ್ಸೇ ಇಲ್ಲ.
ಇರ್ ಮಂತ್ರಿ ದುಂಬೆರ್ಲ ಬರ್ತಾರ ಅದು ಯಾನೇ ಫಸ್ಟ್ ಟೈಮ್?
ಬರ್ತೇರು.
ಓಕೆ.
ಎಡ್ಡೆ ಬತ್ತೀನಿಗೆ.
ಹಾಂ, ಅಪ್ಪ ಪೋಡಿ ಇಚ್ಚಿ ಬಿಡಿ. ಓಕೆ, ಟ್ರೇ ಮಂತ ರೆಡಿ ಅಂದ ಗಾಯ್ಸ್. ನಮ್ಮೈತೆ ಫೈನಲ್ ಸ್ಟೇಜ್ ಟುಲ್ಲ. ಮಸ್ತ್ ಸ್ಮೆಲ್ ಎಡ್ಡೆ ಬರೋದುಂಡು.
ಅರೆ कहना क्या चाहते हो?
ನಿಕ್ಕಲ್ಲ ನಿಕ್ಕಲಿಲ್ಲ ಟ್ರೈ ಮಂತು ತುಲೆ. ಓಕೆ.
ಚಪ್ಪರ್ ಕಣ್ಣ ಕಾಣ್ತ್ಯಾ? ಇವಾಗ ಹಾಕೋ, ನಾಳೆ ಹಾಕೋಬೇಡ.
ಇತ್ತೆ ಒಂಜಿ ಕಪ್ಪಿಗೆ ಒಂಜಿ ಮಿಕ್ಸ್ ಮಿಕ್ಸ್ ಮನ್ಪೊಡು.
ಒಂದು ಮಗ್ನಲ್ಲಿ ಹಾಲು, ಮತ್ತೊಂದರಲ್ಲಿ ಬ್ರೂ.
ಮಿಕ್ಸ್ ಮನ್ಪೊಡು. ಐಟ್ ಸರ್ಪು ಬರೋಡು, ಐಟ್ ಸರ್ಪು ಬರೋಡು.
ಇರೆಗ್ ಮಸ್ತ್ ಎಕ್ಸ್ಪೀರಿಯನ್ಸ್ ಉಂಡು ನೀರು ಯೂಸ್ ಮನ್ನಂಚಿನ ವರ್ಡ್ಸ್ಡೇ ಗೊತ್ತಾಪುಂಡು.
ಅಂದ್.
ಎಲ್ಲ ಹ್ಯಾಕ್ ಸಾಧಿಸಿದ್ರಿ ಅಂತ ಕೇಳಿದಾಗ ಇವರು ಅದ್ರ ಬಗ್ಗೆ ಎಲ್ಲ ಹೇಳಿದ್ರು.
ಸರ್ಪು ಬತ್ತಂಡ ಅವು ಉಂತುಂಡು ಕರೆಕ್ಟ್.
ಹಾಂ ಹಾಂ ಹಾಂ.
ಮಿತ್ತ್ ಇಂಚ ಪಾಡೊಡು.
ಆಯ್ತು, ಆಮೇಲೆ
ಸ್ಪೂನ್ ಪಾಡೊಡು, ಗೊತ್ತಂಡ?
ಸ್ಪೂನ್ ಪಾಡುನಿ.
ಅಪಗ ಲೇಯರ್ ಅದು ಬರ್ಪುಂಡು.
ವಾವ್ ಗೈಸ್, ಕಲರ್ ಡಿಫ್ರೆನ್ಸ್ ತುಲೆ.
ನನಗೆ ಈ ಲಾಜಿಕ್ಕೇ ಗೊತ್ತಿರಲಿಲ್ಲ. ಪೆಂಗ್ ನನ್ನ ಮಗ ಅಂದಮೇಲೆ ಇವಳು ಹೇಳ್ದಂಗೆ ಫಾಲೋ ಮಾಡಬೇಕು.
ಉಂದೆ ಉಂದು ಕೇಟಿ.
K T K T Kalladka tea guys.
Neck ತೂಲೆ ಅಲಂಜೆಗ್ ಪಾಡ್ಕ.
ಹ್ಞೂ.
ಸೊ ಒಂದು ಎನ್ನ ಸ್ಪೆಷಲ್ ಕೇಟಿ ಟೀ ರೆಡಿ ಆತುಂಡು.
Congratulation brother.
ಸೊ ಇತ್ತೆ ಟೇಸ್ಟ್ ಕೊರ್ಕ ಬಲೆ ಪೋಯಿ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಬಲೆ ಬಲೆ. ಟ್ರೈ ಮಂತದ ಎಂಚ ಉಂಡು ಪನ್ನ. ಓ
ತನ್ನಾನೆ ತಾನೇ ತಾನೇ ತಂದಾನೆ ತಾನೇ ತಾನೇ.
ಚಾಯ್ ಪರ್ಪು ಜನ ಜಸ್ಟ್ ಒಂಜಿ ವೀಡಿಯೋ ಬರ ಎಡ್ಡೆ ಆತನ ಪನೋಡು.
ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು.
ಎಡ್ಡೆ ಆತನದ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ,
ಅಣ್ಣ ಅಣ್ಣ ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹಾಸ್ಪಿಟ್ಲ್.
ಊಟ ಮಾಡಿ ಮೂರ್ ದಿನ ಆಯ್ತಣ್ಣ, ಏನಾರಿದ್ರೆ ಹಾಕಣ.
ಗಾಯ್ಸ್, ನಮ್ಮನ್ನ ಟೀ ಎಲ್ಲ ಪರ್ತುಜೇರು.
ಎಲ್ಲ ಗೊತ್ತು, ಸುಮ್ಮನೆ ಶೋ ರಾಣಿದು.
ಸೊ ಗ್ಲಾಸ್ ನಮ್ಮನೆ ಪರ್ಕಂದು ತೀರ್ಮಾನವಂತದ.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಪರೋಟಲ chicken curry K T T Prapthi special K T T ನಮ್ಮ ಟ್ರೈ ಮಂತೊಂದುಲ್ಲ.
ತಿಗಾ ಮುಚ್ಕೊಂಡು ಕುಡಿಯಲೈ.
ಒಬ್ವಿಯಸ್ಲಿ ಎಡ್ಡೆ ಇಪ್ಪು. ಸೊ ನಿಕ್ಲು ಇಲ್ಲಲ್ಲ, ನಿಕ್ಲು ಟ್ರೈ ಮಂತ ತೋಲಿ.
ಬಲೆ ಬಲೆ ಜನ ತಿನ್ಕ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್.
ಊಟಕ್ಕೆ ಬಿಟ್ಟವ್ರೆ, ಊಟ ಮಾಡಿ ತಿರ್ಗಾ ಹೋಗ್ಬೇಕು.
ಪಣ್ಣು.
ಬಾಯ್.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಬಾಯ್.
ಮತ್ತೆ ಭೇಟಿಯಾಗೋಣ, ನಮಸ್ಕಾರ.